ಸಮಸ್ತ ಕನ್ನಡ ಕುಲಕೋಟಿಗೆ ನಮಸ್ಕಾರಗಳು. ಶ್ರಾವಣ ಮಾಸದ ಪ್ರಯುಕ್ತ ಪ್ರತಿ ವರ್ಷವೂ ಬೆಂಗಳೂರಿನಿಂದ ತಿರುಪತಿಗೆ ಪಾದಯಾತ್ರೆ ಹೊರಡುತ್ತಾರೆ. ಬಳೆಪೇಟೆಯಲ್ಲಿರುವ ಶ್ರೀ ಲಾಲ್ದಾಸ್ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಈ ದಿನ ಪೂಜಾ ಕಾರ್ಯಕ್ರಮವನ್ನು ಏರ್ಪಡಿಸುತ್ತಾರೆ. ಪಾದಯಾತ್ರೆಗೆ ಹೋಗುವವರು ಭಕ್ತಾದಿಗಳು ಮತ್ತು ಪಾದಯಾತ್ರೆ ಹೋಗುವ ಅವರ ಕುಟುಂಬದವರು ಹಾಗೂ ಬಂಧು ಮಿತ್ರರು ದೇವಸ್ಥಾನಕ್ಕೆ ಬಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತೀರ್ಥ ಪ್ರಸಾದಗಳನ್ನು ಸ್ವೀಕರಿಸಿ ನಂತರ tirupati padayatre ಹೋಗುವ ಭಕ್ತರನ್ನು ಬೀಳ್ಕೊಡುತ್ತಾರೆ. ಶ್ರೀ ಲಾಲ್ದಾಸ್ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಸ್ವಾಮಿಗೆ ಬೆಳಿಗ್ಗೆ 8:30ಕ್ಕೆ ಅಭಿಷೇಕ ಮತ್ತು 10:30ಕ್ಕೆ ಮಹಾಮಂಗಳಾರತಿ ನಡೆಯುತ್ತದೆ. ಈ ಸಮಯದಲ್ಲಿ ಎಲ್ಲ ಪಾದಯಾತ್ರಿಗಳು ದೇವಸ್ಥಾನದಲ್ಲಿ ಹಾಜರಾಗಿರುತ್ತಾರೆ. ಇನ್ನೊಂದು ತಂಡ ಮಾಗಡಿ ರಸ್ತೆ ವಿದ್ಯಾರಣ್ಯ ನಗರ ಶ್ರೀ ಬನಶಂಕರಿ ದೇವಸ್ಥಾನದಿಂದ ಹೊರಡುತ್ತಾರೆ. ಒಟ್ಟು 7 ದಿನಗಳ ಪಾದಯಾತ್ರೆ. ಈ ವರ್ಷ 80ಕ್ಕೂ ಹೆಚ್ಚು ಭಕ್ತರು tirupati padayatre ಹೊರಟಿದ್ದಾರೆ. ಮೊದಲ ದಿನ ಪಾದಯಾತ್ರೆ ಬೆಂಗಳೂರಿನಿಂದ ಹೊರಟು ಹೊಸಕೋಟೆ ಸಮೀಪವಿರುವ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ, ಲಿಂಬೆಕಾಯಿಪುರ, ಇಲ್ಲಿ ರಾತ್ರಿ ಭೋಜನ ಮತ್ತು ವಿಶ್ರಾಂತಿ. ಬೆಳಗಿನ ಜಾವ 3 ಗಂಟೆಗೆ ಪಾದಯಾತ್ರೆ ಹೊರಡುವುದು. ಎರಡನೇ ದಿನದ ಪಾದಯಾತ್ರೆ ಬೆಳಗಿನ ಉಪಹಾರ ಮಾರ್ಗದಲ್ಲಿ, ಮಧ್ಯಾಹ್ನದ ಊಟ ಬಸವೇಶ್ವರ ಪಬ್ಲಿಕ್ ಸ್ಕೂಲ್ ಕೆಂದಟ್ಟಿ, ರಾತ್ರಿ ಭೋಜನ ಮತ್ತು ವಿಶ್ರಾಂತಿ MR convention hall Kolar. ಮೂರನೇ ದಿನದ ಪಾದಯಾತ್ರೆ ಬೆಳಗಿನ ಉಪಹಾರ ಶನೇಶ್ವರ ದೇವಸ್ಥಾನ ಆವಣಿ, ಮಧ್ಯಾಹ್ನ ಊಟ fire office KSRTC bus depot ಪಕ್ಕ, ರಾತ್ರಿ ಭೋಜನ ಮತ್ತು ವಿಶ್ರಾಂತಿ ಶ್ರೀ ಚನ್ನಕೇಶವ ಸ್ವಾಮಿ ಕಲ್ಯಾಣ ಮಂಟಪ ನಂಗಲಿ ಟೋಲ್ ಹತ್ತಿರ. ನಾಲ್ಕನೇ ದಿನದ ಪಾದಯಾತ್ರೆ ಮಧ್ಯಾಹ್ನದ ಊಟ YVR Kalyana Mantapa Palamaner, ರಾತ್ರಿ ಭೋಜನ ಮತ್ತು ವಿಶ್ರಾಂತಿ ಮುಗಿಲೇಶ್ವರ ಸ್ವಾಮಿ ದೇವಸ್ಥಾನ ಎದುರು SV Kalyana Mantapa Mugali. ಐದನೇ ದಿನದ ಪಾದಯಾತ್ರೆ ಮಧ್ಯಾಹ್ನ ಊಟ ಕಾಣಿಪಾಕಂ ಬಸ್ ಸ್ಟ್ಯಾಂಡ್ ಹಿಂಭಾಗ ಡಾರ್ಮೆಟರಿ, ಕಾಣಿಪಾಕಂ ಶ್ರೀ ವರಸಿದ್ಧಿ ವಿನಾಯಕ ದೇವಸ್ಥಾನ ದರ್ಶನ ಮಾಡಿ ಹೊರಡುತ್ತಾರೆ. ರಾತ್ರಿ ಭೋಜನ ಮತ್ತು ವಿಶ್ರಾಂತಿ ರಂಗಂಪೇಟೆ ಕ್ರಾಸ್ tirupati ಚಿತ್ತೂರು ಹೆದ್ದಾರಿ ಗಂಗಮ್ಮ ದೇವಸ್ಥಾನ. ಆರನೇ ದಿನದ ಪಾದಯಾತ್ರೆ ಮಧ್ಯಾಹ್ನ ಊಟ ಹೆರಿಟೇಜ್ ಹಾಲಿನ ಕೇಂದ್ರ, ರಾತ್ರಿ ಭೋಜನ ಮತ್ತು ವಿಶ್ರಾಂತಿ ಶ್ರೀನಿವಾಸ ಮಂಗಾಪುರ TTD Kalyana Mantapa. ಇವರು ಪ್ರತಿದಿನ ಮುಂಜಾನೆ 3 ಗಂಟೆಗೆ ಪಾದಯಾತ್ರೆ ಹೊರಡುತ್ತಾರೆ. ಕೊನೆಯ 7ನೇ ದಿನ ಬೆಳಗ್ಗೆ ಉಪಹಾರವನ್ನು ಮಾಡಿ 7:30ಗೆ ಪಾದಯಾತ್ರೆ ಹೊರಡುತ್ತಾರೆ. ಶ್ರೀವಾರಿ ಮೆಟ್ಟಲು ಮಾರ್ಗವಾಗಿ ತಿರುಮಲ ಬೆಟ್ಟವನ್ನು ಹತ್ತುತ್ತಾರೆ. ತಿರುಪತಿ ಬೆಟ್ಟ ಹತ್ತುವವರಿಗೆ ಸುಲಭದ ಮಾರ್ಗ ಇದು. ಶ್ರೀವಾರಿ ಮೆಟ್ಟಿಲು ಒಟ್ಟು 2388 ಮೆಟ್ಟಿಲುಗಳು ಇದೆ. ನಾವು ಕೂಡ ಪ್ರತಿ ವರ್ಷ ಪಾದಯಾತ್ರೆ ಹೋಗುವಾಗ ಇದೇ ಮಾರ್ಗವಾಗಿ ಬೆಟ್ಟವನ್ನು ಹತ್ತೋದು. ಪಾದಯಾತ್ರೆ ಹೋಗಿರುವ ಎಲ್ಲ ಭಕ್ತರಿಗೆ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಆಶೀರ್ವಾದದಿಂದ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಸಂಪತ್ತು, ಆಯಸ್ಸು, ಆಯುರಾರೋಗ್ಯ ಕರುಣಿಸಲಿ. ಎಲ್ಲರಿಗೂ ಸನ್ಮಂಗಳವನ್ನುಂಟು ಮಾಡಲಿ. ಓಂ ನಮೋ ವೆಂಕಟೇಶಾಯ. అదివో అల్లదివో శ్రీహరివాసము, పదివేల శేషుల పడగల మయము. అదివో అల్లదివో శ్రీహరివాసము, పదివేల శేషుల పడగల మయము. అదివో అల్లదివో శ్రీహరివాసము, అదే వెంకటాచలమఖిలోతనము. అదివో బ్రహ్మాదుల కపురూపము, అదివో నిత్య నివాసమఖిల మునులకు.